ನಮ್ಮ ಚಿನ್ನು ನೋಡ್ರಿ ಪುನಾಕ್ ಬರೋ ಸಂಬಂಧ ಅಳ್ಳಕತ್ತಾನ್ರಿ. ಹೆಂಗದ್ರಿ ಜರ್ನಿ? ನೋಡಿ ಫ್ರೆಂಡ್ಸ, ರೊಟ್ಟಿ ಮಾಡ್ಕೊಂಡಾಯ್ತು. ನೋಡಿ ಫ್ರೆಂಡ್ಸ, ನಮ್ಮ ಅತ್ತಿ ನಮ್ಮ ಮಾಮ ಟೂರಿಗೆ ಹೋಗ್ಯಾರ. ಅಲ್ಲಿ ಅಂತೂ ಇಂತೂ ನಮ್ಮ ಐದ್ನ ಚಾ ಮಾಡಿಕೊಟ್ರು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅನ್ಕೊಂಡು ನೋಡ್ರಿ, ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ್, ಆಯಿತು ಶುಕ್ರವಾರ ಬೆಳಗ್ಗಿನ ಸ್ಟಾರ್ಟ್ ಮಾಡ್ಕೊಂಡಿರುವಂಥ ಲಾಗ್ ಆಗಿರುತ್ತೆ. ಆದರೆ ನಿಮಗೆ ಒಂದಿನ ಲೇಟಾಗಿ ತಲುಪುತ್ತೆ ಅಂತೀನಿ. ಯಾಕಂದ್ರೆ ನನಗೂ ಕೂಡ ವಾಯ್ಸ ಹಿಂದಿನ ದಿನವೇ ಕೊಟ್ಟಿದ್ದೀನಿ ರೀ, ಆದರೆ ಅಪ್ಲೋಡ್ ಮಾಡ್ಲಿಕ್ಕೆ ಒಂದು ಸ್ವಲ್ಪ ಟೈಮ್ ಕೂಡ ಸಿಕ್ಕಿರಲಿಲ್ಲ. ಯಾಕಂದ್ರೆ ನಾನು ಊರಲ್ಲಿ ಊರಿಗೆ ಹೋಗ್ತಾ ಇರೋ ಕಾರಣ ಒಂದು ಸ್ವಲ್ಪ ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ಒಂದು ಸ್ವಲ್ಪ ಲೇಟಾಗಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ಕೂಡಲೇ ನನ್ನ ರೂಟೀನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ರೀ. ಹಾಗೆ ಇವತ್ತಿನ ಲಾಗಲ್ಲಿ ಆಲ್ಮೋಸ್ಟ್ ಅಲ್ಲ ವಿಡಿಯೋ ಕಾಲೇ ಲಾಕ್ ಆಗ್ತಿತ್ತು ಅನಿಸುತ್ತೆ. ಯಾಕಂದರೆ ಇವತ್ತಿನ ದಿನ ಮಾತಾಡಿದಷ್ಟು ವಿಡಿಯೋ ಕಾಲಲ್ಲಿ ನಾನು ಎಂದೂ ಮಾತಾಡಿಲ್ಲ ಅಂತ ಅನ್ಬೋದು ನೋಡಿರಿ. ಇವತ್ತು ಒಂದು ಐದರಿಂದ ಆರು ಜನ ಜೊತೆ ವಿಡಿಯೋ ಕಾಲ್ ಆಗಿತ್ತು. ಆದರೂ ಕೂಡ ಒಂದಿಬ್ಬರದಷ್ಟೇ ವಿಡಿಯೋ ಕಾಲ್ನ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ರೀ. ಹಾಗೆ ನಮ್ಮ ಚಿನ್ನನ ವಿಡಿಯೋ ಕಾಲ್ನ ಮೇನ್ ತೊಗೊಂಡಿದ್ದೀನಿ. ಯಾಕಂದ್ರೆ ಅವನು ಪುಣಾಕ್ಕೆ ಬರ್ಬೇಕಂತ ಅಷ್ಟೇ ಹೌಸಿಲಿಂದ ಕಾಯ್ತಾ ಇದ್ದ. ಅದ್ರ ಸಲುವಾಗಿ ಅವನು ಒಂದು ವಿಡಿಯೋ ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ನಮ್ಮ ಚಿನ್ನನ ಕೂಡ ನೀವು ಸಾಕಷ್ಟು ಜನ ಮಿಸ್ ಮಾಡ್ಕೋತಾ ಇದ್ದೀರಂತ ಅಂದ್ಕೊಂಡು ವಿಡಿಯೋ ಕಾಲಲ್ಲಿ ಅದೊಂದು ಮಾತಾಡಿರುವಂಥ ಒಂದು ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ನೋಡ್ರಿ, ಸ್ಕಿಪ್ ಮಾಡಿದೆ ಕೊನೆವರೆಗೂ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡ್ಕೊಳ್ಳಿ. ಹಾಗೆ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿ. ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಶನಿವಾರ ಅಪ್ಲೋಡ್ ಮಾಡಿರೋ ವಿಡಿಯೋದಲ್ಲಿ ನಮ್ಮ ಮೈದ್ನು ಕೂಡ ಜೈಪುರಿಂದ ಬಂದಿರೋ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಹಾಗೆ ನೆಕ್ಸ್ಟ್ ಡೇ ಕೂಡ ಅವನು ಹೇಳಿರುವಂಥ ಒಂದು ನಾಷ್ಟ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದರೆ ಫ್ರೆಂಡ್ಸ್. ಅವನು ಮೊದಲೇ ಹೇಳಿದ್ದ, ವೈನಿ ನನಗೆ ಕ್ರಿಸ್ಪಿಯಾಗಿ ದೋಸೆ ಮಾಡಿಕೊಡ್ಬೇಕು ಬೆಳಗ್ಗೆ ನಾಷ್ಟಕ್ಕೆ ಅಂತೇಳಿ. ಯಾಕಂದ್ರೆ ಅವ್ರು ಹಾಸ್ಟೆಲಲ್ಲಿ ಹಾಸ್ಟೆಲ್ದೊಳಗೆ ಇರೋದ್ರಿಂದ ಮನೆ ಊಟನ ತುಂಬಾ ಮಿಸ್ ಮಾಡ್ಕೋತಾರೆ ಫ್ರೆಂಡ್ಸ್. ಅದರಲ್ಲಂತೂ ಅವನು ಒಂದು ಸ್ವಲ್ಪ ತಿಂಡಿ ಪೋತಿನೇ ಅನ್ಬೋದು. ಯಾಕಂದ್ರೆ ಅವ್ನಿಗೇನಾದರೂ ಒಂದು ಸ್ವಲ್ಪ ಮನೆ ಊಟ ಅಂದರೆ ವೆರೈಟಿ ಇರಬೇಕು. ಆ ರೀತಿ ಬೆಳಗ್ಗೆ ನಾಷ್ಟ ಉಪ್ಪಿಟ್ಟು ಅವಲಕ್ಕಿ ಮಾಡ್ತೀನಂದರೆ ನಡೆಯಂಗಿಲ್ಲ ರೀ. ನಡೆಯಂಗಿಲ್ಲ ಅಂತಲ್ಲ, ಅವನು ಬೇಡಿ ತಿಂತಾನೆ ರೀ ಫ್ರೆಂಡ್ಸ. ಮಾ ಏನು ಮಾಡಿದ್ದು ಇರಲಿ ಬಿಡು ಅಂತ ಅನ್ನಂಗಿಲ್ಲ ರೀ. ಬೇಡಿ ಇದು ಮಾಡಬೇಕು ನಮ್ಗಂತೇಳಿ ಎಲ್ಲರ ಜೊತೆ ಅಷ್ಟೇ ಫ್ರೆಂಡ್ಲಿಯಿಂದ ಇದ್ದು ನನಗೂ ಕೂಡ ಹಿಂದಿನ ದಿನನೇ ತಿಳಿಸಿದ್ದಾರೆ. ಅಂದ್ರೆ ವೈನಿ ನಾ ಬರ್ತಾ ಇದ್ದೀನಿ, ನನಗೋಸ್ಕರ ಬೆಳಗ್ಗೆ ಎದ್ದ ಕೂಡಲೇ ಕ್ರಿಸ್ಪಿಯಾಗಿರುವಂಥ ದೋಸೆ ಮಾಡಿಕೊಡ್ಬೇಕಂತೇಳಿ. ಇಲ್ಲಿ ಇಡ್ಲಿ ಕೂಡ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ನಮ್ಮ ಮೈದ್ನ ಇನ್ನೊಬ್ಬ ಮೈದ್ನ ಕೂಡ ಹಾಗೆ ನಮ್ಮ ಮನೆಯವರು ಇವತ್ತಂದ್ರೆ ಅವರು ಇಲ್ಲ ದೋಸೆ ಬೇಡ ನಮ್ಗೆ ಇಡ್ಲಿ ಕೊಡು ಅಂತೇಳಿ ಅವರಿಗೋಸ್ಕರ ಒಂದು ಸ್ವಲ್ಪ ಇಡ್ಲಿನ ಮಾಡ್ಕೊಂಡಿದ್ದೆ ರೀ. ಹಾಗೆ ಇಲ್ಲಿ ಬಟಾಟೆ ಪಲ್ಯ ಅಂದರೆ ದೋಸೆದೊಳಗೆ ಕಾಂಬಿನೇಷನ್ ಆಗಿ ಬಟಾಟೆ ಪಲ್ಯ ನಾ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ನೋಡಿರಿ, ಸ್ಕಿಪ್ ಮಾಡಿದೆ.
ರೆಸಿಪಿದು ಇಂಗ್ರೀಡಿಯೆಂಟ್ಸ್ ಏನು ಹೇಳಂಗಿಲ್ಲ ಫ್ರೆಂಡ್ಸ, ನಿಮಗೂ ಕೂಡ ನಾರ್ಮಲಾಗಿ ನೀವು ಯಾವ ರೀತಿ ಮಾಡ್ತೀರೋ ಅದೇ ರೀತಿಯೇ ನಾನು ಬಟಾಟೆ ಪಿವಳ ಬಟಾಟಿನ ಮಾಡ್ಕೋತಾ ಇರೋದು. ಹಾಗೆ ದೋಸೆ ಮಾಡ್ಲಿಕ್ಕೆ ಕೂಡ ನನ್ಗೆ ಇವತ್ತು ಮಾಡೋಷ್ಟು ಟೈಮ್ ಕೂಡ ಇರಲಿಲ್ಲ ಫ್ರೆಂಡ್ಸ. ಯಾಕಂದ್ರೆ ಹೋಗ್ತಾ ಸೇರ್ ಮಾಡ್ಕೊಂಡಿದ್ದೀನಿ ನೋಡಿರಿ. ನಾನು ಮತ್ತು ನಮ್ಮ ಮೈದ್ನ ಜೈಪುರ್ಲಿಂದ ಬಂದಂಥ ನಮ್ಮ ಮೈದ್ನ ನಾನು ಸೇರಿ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ ರೀ ಫ್ರೆಂಡ್ಸ. ಯಾಕೆ ಹೋಗ್ತಾ ಇದೀವಿ ಅನ್ನೋದನ್ನು ಕೂಡ ಸೇರ್ ಮಾಡ್ಕೋತೀನಿ, ಹೋಗ್ತಾ ನೋಡ್ತಾ ಹೋರಿ. ಹಾಗೆ ಅವನು ಹೇಳಿದ್ದು ಇನ್ನೊಂದು ವಿಷಯ ಅಂದರೆ, ನೀವು ಊರಿಗೆ ಹೋಗ್ತೀರಾ, ಪುಣಾದೊಳಗೆ ನೀವು ಇರಂಗಿಲ್ಲ, ನನಗೂ ಕೂಡ ಎರಡೇ ದಿನ ಟೈಮ್ ಅದ, ಮುಂದೆ ಊರಿಗೆ ಹೋಗ್ತೀನಿ. ಊರಿಗೆ ಹೋದ ಕೂಡಲೇ ಅಲ್ಲಿ ಮನೆಯೊಳಗೆ ಜಾಯಿಂಟ್ ಫ್ಯಾಮ್ಲಿ ಗೊತ್ತಿದ್ರೆ ಫ್ರೆಂಡ್ಸ, ನನ್ನ ಎಲ್ಲ ಹಿಂದಿನ ವಿಡಿಯೋ ನೋಡಿದ್ರಂತೂ ನಮ್ಮ ಜಾಯಿಂಟ್ ಫ್ಯಾಮ್ಲಿ ಒಳಗೆ ಬೆಳಗ್ಗೆ ಎದ್ದ ಕೂಡಲೇ ನಮ್ಮದು ರೈತರ ಫ್ಯಾಮ್ಲಿ ಆಗಿರೋದ್ರಿಂದ ಇಷ್ಟೆಲ್ಲ ನಾಷ್ಟಕ್ಕೆ ಪ್ರಿಪ್ರೇಷನ್ ಮಾಡಿಕೊಂಡು ಕೆಲವೊಂದು ಸರಿ ತಿಂಗ್ಳಿಗೆ ಒಂದು ಸಾರಿ ಮಾಡೋದೇ ಹೆವಿ ಆಗಿರುತ್ತೆ ರೀ. ಪ್ರತಿ ವಾರಕ್ಕೊಂದು ಸಾರಿ ಅಂತೂ ಖಂಡಿತವಾಗ್ಲೂ ಮಾಡೋಂಗಿಲ್ಲ ಫ್ರೆಂಡ್ಸ, ಇದ್ದಿದ್ದು ಹೇಳಬೇಕಾಗುತ್ತೆ. ಅದ್ರ ಸಲುವಾಗಿ ನನ್ಗೆ ಅಲ್ಲಿ ತೋಟಕ್ಕೆ ಹೋದ್ನಂದ್ರೂ ಕೂಡ ನನ್ಗೆ ಆಗಂಗಿಲ್ಲ ಏನೇ ಯಾರೋ ಮಾಡಿಕೊಡ್ಲಕ್ಕೆ, ಅವ್ರಿಗೆ ಅವ್ವಗಳಿಗೆ ಟೈಮ್ ಸಿಗಂಗಿಲ್ಲ. ಅದ್ರ ಸಲುವಾಗಿ ನಾನು ಬರೋ ಅಷ್ಟರಲ್ಲಿ ನೀನು ಕ್ರಿಸ್ಪಿಯಾಗಿರುವ ಹೀಗೆ ಮಾತಾಡ್ಕೊತ ಹೇಳಿರುವಂಥ ಒಂದು ಮಾತು ಫ್ರೆಂಡ್ಸ. ಯಾಕಂದರೆ ನಾವು ಅತ್ತಿಗೆ ಮೈದ್ನ ಅಂದ್ರೆ ಅಕ್ಕ ತಮ್ಮನ ರಿಲೇಷನ್ಶಿಪ್ ರೀ ಫ್ರೆಂಡ್ಸ. ಯಾಕಂದರೆ ನಾವು ಸೋದರತ್ತಿ ಸೋದರ ಮಾವನ ಮಕ್ಕಳಿಂದ ಮೊದಲು ಹಿಡ್ಕೊಂಡು ಅಷ್ಟೇ ಸಲಿಗೆಯಿಂದ ನಾವು ನಾ ನನ್ನ ಜೊತೆ ಆಗಿರ್ಬೋದು, ನಮ್ಮ ಮೈದ್ನ ಅದೇ ರೀತಿ ಇರ್ತಾರೆ ಫ್ರೆಂಡ್ಸ. ಪ್ರತಿಯೊಬ್ಬರು ಕೂಡ ನನ್ನ ಜೊತೇಲಿ ಎಲ್ಲ ಮೈದಂದಿರು ಆಲ್ಮೋಸ್ಟ್ ಅಲ್ಲಿ ಅದೇ ರೀತಿ ಇದ್ದಾರೆ.
ನಮ್ಮ ಮೈದನ್ಗೋಸ್ಕರ ಕ್ರಿಸ್ಪಿ ದೋಸೆ ಮಾಡ್ಲಾತೀನಿ ಫ್ರೆಂಡ್ಸ.
ಸಾಕಷ್ಟು ಒಂದು ಇಬ್ಬರಿಂದ ಮೂರು ಜನ ನಮ್ಮ ಮೈದಂದಿರ್ದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ ಫ್ರೆಂಡ್ಸ್.
ಹೊತ್ತಿದ ಅನ್ಕೋಬೇಡ್ರಿ. ನಮ್ಮ ಮೈದ್ನ ಕ್ರಿಸ್ಪಿಯಾಗಿ ಮಾಡುವೈನಿ ಅಂದರಿ, ಅದ್ರ ಸಲುವಾಗಿ ಒಯ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ.
ಈಗ ನೋಡಿರಿ, ಕ ನಮ್ಮ ಮೈದನ್ಗೆ ಹಾಗೆ ನಮ್ಮ ಮನೆಯವರಿಗೆ ಇಡ್ಲಿನ ಹಾಕಿಕೊಟ್ಟು ನಮ್ಮ ಮೈದ್ನಿಗೆ ದೋಸೆನ ಹಾಕಿಕೊಡ್ತಾ ಇದ್ದೀನಿ.
ನಮ್ಮ ಮೈದನ್ ತಿಂತಾ ಇದ್ದಾನ.
ಎಲ್ಲ ಚಡ್ಡಿ ಮೇಲೆ ಕುಂತೀನಿ.
ಕೈ ಹಾಂ
ಮಸ್ತಾಗಿ ಕ್ರಿಸ್ಪಿ ದೋಸೆ.
ಈ ದೋಸೆದ ಮೇಲೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಹಾಗೆ ಚೀಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಸಾಲೆ ದೋಸೆ ಟೈಪು ಅಂದರೆ ಎಲ್ಲ ಮಸಾಲೆನ ಮಿಕ್ಸ್ ಮಾಡ್ಕೊಂಡು ಏನು ಮಾಡ್ತೀವಲ್ಲ ಫ್ರೆಂಡ್ಸ, ಅದೇ ರೀತಿ ಒಂದು ಸ್ವಲ್ಪ ಚೀಸ್ನ ಹಾಕಿ ನಾನು ಈ ದೋಸೆ ಕೂಡ ಮಾಡ್ಕೊಂಡೆ ಫ್ರೆಂಡ್ಸ್. ತುಂಬಾ ಮಸ್ತ್ ಬಂದಿತ್ತು ದೋಸೆ. ಕಲರ್ ನೋಡ್ರಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತೇಳಿ. ಇನ್ನೊಂದು ಸೈಡ್ ಕೂಡ ಬೇಯಿಸ್ಕೊಂಡಾಗ ಈ ರೀತಿ ಕಲರ್ ಬಂತು, ತುಂಬಾ ಟೇಸ್ಟಿಯಾಗಿತ್ತು. ನಮ್ಮ ಮೈದಂತೂ ತುಂಬಾ ಇಷ್ಟಪಟ್ಟ ಇಷ್ಟಪಟ್ಟು ಖುಷಿಯಿಂದ ತಿಂದರೆ ಫ್ರೆಂಡ್ಸ ದೋಸೆ. ಅವನು ಕೂಡ ಅಂದರೆ ನಮ್ಮ ಮೈದಂದು ಹಾಗೆ ನಮ್ಮ ಮನೆಯವ್ರದ್ದು ಕೂಡ ಬೆಳಗ್ಗೆ ಇಡ್ಲಿ ನಾಷ್ಟ ಆಗಿತ್ತು. ಆ ಟೈಮ್ದಾಗ ವಿಡಿಯೋ ಕ್ಲಿಪ್ಪ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ಅವ್ರು ಅರ್ಜೆಂಟಾಗಿ ಬೆಳಗ್ಗೆ ಕಂಪ್ನಿಗೆ ಹೋಗಿರೋ ಹೋಗೋ ಸಲುವಾಗಿ ಅವ್ರದ್ದೆಲ್ಲ ಮಾಡಿಕೊಂಡು ಇಡ್ಲಿ ಸಾಂಬಾರು ಕೂಡ ಮಾಡ್ಕೊಂಡಿದ್ದೀರಿ ಫ್ರೆಂಡ್ಸ. ಇಡ್ಲಿ ಸಾಂಬಾರು ಹಾಗೆ ದೋಸೆ ಚಟ್ನಿ. ಈಗ ನೋಡಿರಿ ನಮ್ಮ ಚಿನ್ನನ ಜೊತೆ ಒಂದು ವಿಡಿಯೋ ಕಾಲ್ನ ನೋಡಿ ಫ್ರೆಂಡ್ಸ.
ನಮ್ಮ ಚಿನ್ನು ನೋಡ್ರಿ ಫ್ರೆಂಡ್ಸ, ಅವ್ರ ಊರಾಗ ಅದಾನ.
ನಾನು ಬರತ್ ನೋಡು,
ವಿಡಿಯೋ ಕಾಲ್ ಮಾಡಿ. ನೀ ಎಲ್ಲಿ ಬಂದಿ? ನಾ ಬ್ಯಾಕ್ ಕ್ಯಾಮ್ರಾ ಇಟ್ಟಿನಿ.
ಅಲ್ಲಿ ಬರತ್ತೀನಿ ನೋಡು.
ನೀ ಹಿಂಗ್ಯಾಕ್ ಕೂತಿ ಮಂಗ್ಯನಂಗ?
ನಾನಾ?
ನಾ
ಹಾಯ್ ಕರಪ್ಪು, ಅಪ್ಪು ಹಾಯ್.
ಕುಂದ್ರ ಅಂತಲ್ಲ.
ಎಲ್ಲಿಗೆ ಹೊಂಟಿ?
ಇಲ್ಲವ, ಹಾಲು ತರ್ತೀನಿ ಹೋಗಿ ಮತ್ತೆ ಬೈತಾ ಹೊಡ್ಡಿ ವೈನಿ.
ಇಲ್ಲಿ ಏ ಒಂದು ಹತ್ತು ಸಾರಿ ಐತಿ ಸರ್ದಾಕ್ ಮುಂಜಾಡ್ದು.
ಈಗ ಏನಂದಾನ ಕೇಳಕತ್ತಿ.
ಚಪಾತಿ ಮಾಡಿ ಕಿಚನ್ ಮೇಲ
ಹಾಂ
ಅಷ್ಟು ತೆಗ್ದೀನಿ, ಕಟ್ಟಿ ಮ್ಯಾಗಿಂದ ಎಲ್ಲ ತೆಗ್ದೀನಿ. ಅದೇನ ಅದು ಕ್ಲೀನ್ ಮಾಡಿಲ್ಲ, ಕ್ಲೀನ್ ಮಾಡೋದಿತ್ತ ಹಂಗೆ ಪೂಜೆ ಮಾಡೀನಿ.
ಹಾಂ
ಅದಕ್ಕ ಏನಂದ, ನೀ ನೀವೇನ್ ಕಿಚನ್ ತೊಳೆಯಂಗಿಲ್ಲ ಏನು ಅಂತಂದ. ಇಲ್ಲ ತೊಳೆಯಂಗಿಲ್ಲ, ಎಲ್ಲಾರು ಎಷ್ಟ್ ಚಂದ ತೊಳಿತಾರ, ನಿನ್ ಏನಾಗ್ಯದ ಅಂತ. ಅದಕ್ಕ ಸೊಕ್ಕ ಬಂದ್ ನಂಗ್ ತೊಳೆಯಲ್ಲ ನೋಡ್ ನಾ ನಾತೀನಿ.
ಹ್ಞೂ
ನಿಮ್ಮ ಅಪ್ಪಗ ಹಚ್ಚು ತಂದತ್ತ.
ಯಾಕಲ್ಲೇ ನಿಮ್ಮ ಅಪ್ಪ ಅಲ್ಲೇ ನಿಮ್ಮ ಅಪ್ಪ ಅಲ್ಲೇ ಅದನಲ್ಲ
ಕರೆಕ್ಟ್ ಏನು ಹೌದಿಲ್ಲಪ್ಪು? ಹೌದಿಲ್ಲ?
ಬಿಡಪ್ಪ, ಈ ಕುಯ್ ಕುಯ್ ಮಾಡತ್ತ ಮಾಮ.
ಸಿರ್ದೆ ಸಿರ್ದೆ ತೊಳಿಲ್ಲ ಅಂದ್ರೆ ಸಿರ್ದೆ ಅಪ್ಪಗೆ ಮಡಿ ಮುತ್ಯಾಗ ತೊಗೊಂಬಂದು ಹಚ್ಚತ್ತೇಳು ಪೊಲೀಸ್ ಮುತ್ಯಾಗ.
ನಾನು ಭಾಗ್ಯ ಅಂತ ನೀ ಕಾರ್ ನಡ್ಸ ಮುಂದ್ ಎಲ್ಲಿಗಾರ ಹೊಂಟ್ರಿ ಏನ್ರ ಬೇಕಾಯ್ತಂದ್ರ ಸ್ಟೇರಿಂಗ್ ಆಗ್ಯಾಸ್ತನ ಅಂತ ಹೇಳ್ದಲ್ಲ.
ಹ್ಮ್
ಅದಕ್ಕ ಹಿಂಗ್ ಮಾಡ್ತಾನಂತ ಭಾಗ್ಯ. ಅವ್ರ ಅಪ್ಪನು ಮಾನ್ಯ ಅಂಗಡಿಗೆ ಹೋಗೋ ಸಲಿಂದ ಒಂದ್ ಸಣ್ಣ ಇದು ಮಾಡ್ಲಾಕತ್ತಿದ್ದ.
ಹ್ಮ್
ಭಾಗ್ಯ ಅಂತ ಗಾಡಿ ನಡ್ಸಕ್ರ ಹಿಂಗೆ ಮಾಡ್ತಾನಂತ ಅನ್ನ ಸೈಡ್ ಬಿಟ್ಟನ ಕೊಡೋದಿತ್ತಿ ನಿಮ್ ಮಗನಿಗೆ ಎರಡು ಬಿಗ್ಯಾದಿತ್ತು ಅಂತಂದ.
ಹ್ಮ್
ಆ ಇದ್ರ ಆ ಮೊದಲು ಬಿಗಿತನ್ ಕರೆ, ಆದ್ರ ಮೊದಲ ಅವ್ರ ಅಪ್ಪಗ ಬಿಗದು ನಿನಗ್ ಬಿಗಿ.
ಹಂಗ ಅನ್ಬಾರ್ದಪ್ಪು. ಕಲ್ ನೋಡ್ರಿ ಹ್ಯಾಂಗ ಬಾಯ್
ಹ್ಮ್ ನಾ ಅಂದಿನಿ ಭಾಗ್ಯ ಅಂತ ಮೊದಲ್ ನಿಮ್ಮ ಅಪ್ಪ ಅವ್ರ ಅಪ್ಪಗ ಬಿಗದ್ ಬಿಸಿ ಅವನಿಗೆ ಬಿಗಿತೀನಿ ಅಂದನ ನಾತೀನಿ. ಹ್ಞೂ ಮೊದಲ್ ನಮ್ಮ ಅಪ್ಪಗ ಆಮೇಲೆ ನಿಮ್ಮ ಅಪ್ಪಗ.
ಭಾಳ ಡೇಂಜರ್ ಅದಪ್ಪ.
ಅನ್ಕಿನಿ ಹೇಳ್ತಾನ ಹಾಗೆ ಮಜಾ.
ಹ್ಞೂ ಹಾಗೆ
ಆಗ ಮಜ್ಜ ಹೆಂಗ
ಏನ್ ಆಟ್ ರೀಲ್ ರೀಲ್ಸ್ ಅದ ಆಟ್ ತೋರಿಸ್ತೀರಿ
ನಮ್ ಚಿನ್ನು ನೋಡ್ರಿ ಪುನಾಕ್ ಬರೋ ಸಂಬಂಧ ಅಳ್ಳಕತ್ತಾನ್ರಿ ಫ್ರೆಂಡ್ಸ.
ಗಪ್ ಗಪ್ ಹೋಗ ಮತ್ತೆ ಗಪ್
ಏ ಬರ್ತಾನ ಬಾ ಮಾಮ, ಗಾಡಿ ತೊಗೊಂಡ್ ಕರಿಲಕ್ಕ.
ಗಪ್ ಹೋಗತ್ತೆ ಗಪ್ ಐ ಕರ್ಮ ಇದೆ ಅಂತ ಹೋಗ್ತೀನಿ.
ಏಯ್ ಬರಕತ್ತೋ.
ಹ್ಮ್ ಆಯ್ತು ಆಯ್ತು ಹೋಗ ಮತ್ತೆ ಹೋಗ ಮತ್ತೆ ಗಪ್. ಹ್ಮ್ ಗಪ್.
ಏ ಉದೇಶ್ ಮಾಮಾಗ ಬಂದಿ, ಭಾಗ್ಯ ಮಾಮ ಬಂದಿ,
ಯಾರಿಗ್ ಬಂದಿ? ಉದೇಶ್ ಮಾಮಗ ಭಾಗ್ಯ ಮಾಮಗ?
ಯಾರಿಗೆ ಬಂದ್ ಹೇಳ ಕರ್ಲಕ್ಕ.
ಅವ್ನ್ ಜೋಡಿ ಟೈಮ್ ಪಾಸ್ ಆತ ಅದಕ್ಕಲೆ ಆತ ಹಂಗ್ ಮಾಡ.
ಹ್ಮ್ ನೋಡು ನಮ್ಮ ಉದೇಶ ನಾವು ಹೆಂಗ್ ಕೂತೀವಿ ನೋಡಿಲಿ.
ನಿನ್ನೆ ಬರೋಣ ಅಂದಿನ ಅವನಿಗೆ, ಅವನಿಗೆ ಬಣ ಬಣ ಅನ್ಸಾತಂತ ಹೇಳಿ.
ಗಪ್ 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 ಹೋಗ.
ಹ್ಞೂ ಹ್ಞೂ ಇವ್ರು ಮೂರು ಮೂರು ಮಂದಿ ವಯಸ್ಸಾದವ್ರು ಅದಾರ, ಬ್ಯಾಸರ ಆಗತ್ತ ನನಗ ಇಲ್ಲಿ.
ಇಲ್ಲ ಅವರು ಭಾಗ್ಯವಂತ ಗುರು ಮಾಮ ಮುತ್ತೆ ವಯಸ್ಸದರ ಅದರ ಯಂಗ್ ಮ್ಯಾನ್ ಬಂದನ, ಅದಕ್ಕೆ ಯಂಗ್ ಮ್ಯಾನ್ ಸಂಗಟ ಎಂಜಾಯ್ ಮಾಡ್ಬೇಕಲ್ಲ ಆತನ.
ಇಲ್ಲ, ಅವರೆಲ್ಲ ಮಿಂಗಲ್ ಅದಾರ, ಈ ಮಾಮ ಒಬ್ಬನೇ ಸಿಂಗಲ್ ಅದನ. ತಿರ್ಗಾಡ್ಕೊತ ಹೋತೀವತ್ತ ಯಾಕಂತನ.
ಅಲ್ಲ.
ಇಲ್ಲ ಇಲ್ಲ ಇಲ್ಲ.
ಏ ಬರ್ತಾನೆ ಹೇಳು.
ನಾಷ್ಟಾದ ಎಲ್ಲ ಮುಗಿಸ್ಕೊಂಡು ಮಷಿನ್ಗೆ ಹಾಸಿಗೆನ ಹಾಕ್ಕೊಂಡಿದ್ದೆ ರೀ ಫ್ರೆಂಡ್ಸ್. ಒಂದೆರಡು ಬ್ಲ್ಯಾಂಕೆಟ್ ಮತ್ತು ಸ್ವೆಟರ್ನ ಹಾಕ್ಕೊಂಡಿದ್ದೆ ರೀ. ಅವನ ಮಷಿನ್ ಕೂಡ ಆಫ್ ಆಗಿತ್ತು. ಆನಂತರ ಬಟ್ಟೆ, ಡೈಲಿ ವೇರ್ ಬಟ್ಟೆ ಕೂಡ ಮಷಿನ್ದೊಳಗೆ ಹಾಕ್ಕೊಂಡು ಈಗ ಬ್ಲ್ಯಾಂಕೆಟ್ನ ಹೊರಗೆ ಒಯ್ದು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಅಷ್ಟರಲ್ಲಿ ನಮ್ಮ ಚಿನ್ನನ ಜೊತೆ ವಿಡಿಯೋ ಕಾಲಲ್ಲಿ ಮಾತಾಡಿರೋದು ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಮಾತಾಡ್ತಾ ಇದ್ದಾನಂತ. ಅವನು ತುಂಬಾ ಅಳ್ತಾ ಇದ್ದಾನೆ, ಯಾವಾಗ ಬರ್ತೀರಿ ಕರೆಯಕ್ಕೆ ಅಂತೇಳಿ. ಅಜ್ಜಿ ಸಲುವಾಗಿ ಅವನಿಗೆ, ಅಂದರೆ ನಮ್ಮ ಅತ್ತೆಯವ್ರದ್ದು ತಾಯಿ ತೀರ್ಕೊಂಡ ಟೈಮ್ದಾಗ ಅವ್ರಿಗೆ ನಮ್ಮ ಚಿನ್ನಗೆ ಒಯ್ದು ಅವ್ರ ಊರಿಗೆ ಬಿಟ್ಟು ನಾವಲ್ಲಿ ಆ ಅಜ್ಜಿ ಕಡೆ ಹೋಗಿದ್ದೇವೆ ಫ್ರೆಂಡ್ಸ್. ಯಾಕಂದ್ರೆ ಸಣ್ಣವನಾಗ್ತಾನೆ, ಅವನಿಗೆ ತೊಗೊಂಡು ಹೋಗೋದು ಕೂಡ ಸರಿ ಅನ್ಸಂಗಿಲ್ಲ ಅಂಥೇಳಿ. ಹೊಳ್ಳಿ ರಿಟರ್ನ್ ಬರುವಾಗ ಕೂಡ ನಾವು ಡೈರೆಕ್ಟ ಬಂದೇವ್ರಿ ಫ್ರೆಂಡ್ಸ್. ಎಮರ್ಜೆನ್ಸಿ ಇಲ್ಲಿ ನಮ್ಮ ಇದರಿಂದ ಆಫೀಸ್ ಕೆಲಸ ಇರೋ ಕಾರಣ ಬಂದಿರೋ ಕಾರಣ ಅವನು ಅಲ್ಲೇ ಉಳ್ಕೊಂಡ ಒಂದು ನಾಲ್ಕು ದಿನ ಪರವಾಗಿಲ್ಲ ಅಂತೇಳಿ, ಸ್ಕೂಲ್ ಸುಟ್ಟಿ ಆದರೂ ಪರವಾಗಿಲ್ಲ ಅಂತೇಳಿ ಬಿಟ್ಟು ಬಂದೇವ್ರಿ. ಆದರೆ ಇನ್ನೂ ಕೂಡ ಒಂದು ಸ್ಕೂಲ್ ಸುಟ್ಟಿ ಒಳಗೆ ಅದಾರಿ, ಮತ್ತು ರಿಟರ್ನ್ ಯಾರಿಗೂ ಹೋಗೋಕೆ ಆಗ್ತಾಯಿಲ್ಲ. ತೊಗೊಂಡು ಬರೋಕ್ಕೆ, ಅವ್ನಿಗೆ ಕರ್ಕೊಂಡು ಬರೋಕ್ಕೆ ಫ್ರೆಂಡ್ಸ್ ತುಂಬಾ ಮಿಸ್ ಮಾಡ್ಕೋತಾ ಇದ್ದಾನೆ. ಅವನು ಕೂಡ ಯಾವಾಗ ಬರಬೇಕು ಪುಣಾಕಲ್ಲ ಆತನ್ರಿ. ಹಾಗೆ ಬಟ್ಟೆ ಕೂಡ ಮಷಿನ್ ಹಾಕ್ಕೊಂಡಿದ್ದೀನಿ ರೀ. ಇಲ್ಲೆಲ್ಲ ಹೊರಗಡೆ ಸ್ವಲ್ಪ ಕ್ಲೀನಿಂಗ್ನ ಮಾಡ್ಕೋತಾ ಇದ್ದೀರಿ ಫ್ರೆಂಡ್ಸ. ಅಡುಗೆ ಕೆಲಸ ಮುಗಿಸ್ಕೊಂಡಿರಿ ಫ್ರೆಂಡ್ಸ. ಹಾಗೆ ಹಾಲು ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಲ್ಲ ಬಾಂಡೆನ ತೊಳ್ಕೊಂಡಿರಿ. ದೋಸೆ ಮಾಡೋದಾಗಲಿ ಇಡ್ಲಿ ಮಾಡೋ ಇಡ್ಲಿ ದೋಸೆ ಮಾಡೋದು ಅಂದ್ರೆ ಸಿಕ್ಕಾಪಟ್ಟೆ ಬಾಂಡೆ ಆಗ್ತಾರೆ ಫ್ರೆಂಡ್ಸ್. ಎಷ್ಟು ಇರೋದೇ ನಾಲ್ಕು ಜನ, ಎಷ್ಟು ಬಾಂಡೆ ಆಗ್ಯಾವ ನೋಡ್ರಿ. ಇಷ್ಟು ಬಾಂಡೆನ ತೊಳ್ಕೊಂಡು ತೊಳ್ಕೊಂಡು ಸಾರಿ ಇದು ನೋಡ್ರಿ ಅನ್ಕೋಬೋದು ಹಾಲಿನ ಪಾಕೆಟ್ನ ಇದನ್ನು ಬೆಸಾಕಂಗಿಲ್ಲ ಫ್ರೆಂಡ್ಸ. ಈ ರೀತಿ ನೀರನ್ನ ಸಾರಿ ಹಾಲನ್ನ ತಕೊಂಡು ಕೂಡಲೇ ನೀರು ಹಾಕೊಂಡು ಕ್ಲೀನಾಗಿ ತೊಳ್ಕೊಂಡು ಹಿಂಗೆ ಅಂಟಿಸ್ಕೋತೀವಿ ನೀವು. ಅಂದ್ರೆ ನೀರು ಜಾನದ ಕೂಡಲೇ ಒಂದು ಪೇಪರ್ನಾಗ ಹಾಕಿ ಇಟ್ಕೊಂಡು sorry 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 Time ನೋಡ್ರಿ ಮಧ್ಯಾಹ್ನ ನಾಲ್ಕು ಗಂಟೆ ಆಗ್ಯದ. ನಾಲ್ಕು ಗಂಟೆಗೆ ಈಗ ಕಿಚನ್ ಒಳಗೆ ರೊಟ್ಟಿ ಮಾಡ್ಲಕತ್ತೀನಿ ರೀ ಫ್ರೆಂಡ್ಸ್. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಮಾಡ್ಲಕತ್ತೀನಿ. ಅನ್ಕೋಬೋದು ಸಿಸ್ಟ್ರಿ ಯಾಕೆ ಸಂಜೆ ಊಟಕ್ಕೂ ಇಲ್ಲ ಮಧ್ಯಾಹ್ನ ಊಟಕ್ಕೂ ಇಲ್ಲ, ನಾಲ್ಕು ಗಂಟೆಗೆ ಯಾಕೆ ರೊಟ್ಟಿ ಮಾಡ್ಕೊಳಕತ್ತಾರ ಅಂತೇಳಿ. ನಾಳೆ ಸಂಜೆ ಊರಿಗೆ ಹೋಗಕತ್ತೀನಿ ರೀ ಫ್ರೆಂಡ್ಸ್ ನಾನು. ಅದ್ರ ಸಲುವಾಗಿ ನಮ್ಮ ಮನೆಯವರು ಮತ್ತು ನಮ್ಮ ಮೈದ್ನ ಇಬ್ಬರೇ ಇರ್ತಾರೆ. ಯಾಕಂದ್ರೆ ಅತ್ತೆ ಕೂಡ ಇಲ್ಲ, ತಂಗಿ ಕೂಡ ಇಲ್ಲ. ಅವರಿಗೆ ಸುಮ್ಮನೆ ನಮ್ಮ ಉತ್ತರ ಕರ್ನಾಟಕದ ಮಂದಿ ಸ್ವಲ್ಪ ಕಟ್ಟಿ ಕಟ್ಟಿ ರೊಟ್ಟಿ, ಶೇಂಗಾ ಚಟ್ನಿ, ಅಗಸೆ ಚಟ್ನಿ, ಮೊಸರಿನ ಜೊತೆ ಊಟ ಮಾಡ್ತಾರೆ ಫ್ರೆಂಡ್ಸ್. ಅವರಿಗೋಸ್ಕರ ಅಂತೇಳಿ ಇವತ್ತೇ ಒಂದು ಸ್ವಲ್ಪ ಟೈಮ್ ಅದ ಬಡ್ದಿಡಬೇಕು. ನಾಳೆಗೆ ಮತ್ತೆ ಶೇಂಗಾದ ಹೋಳ್ಗೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಆದರೆ ಇವತ್ತೇ ಸಾಧ್ಯ ಆದ್ರೆ ಇವತ್ತೇ ಶೇಂಗಾದ ಹೋಳಿಗೆ ಕೂಡ ಮಾಡಿಕೊಂಡು ನಾಳೆ ನಮ್ಮದೆಲ್ಲ ಬ್ಯಾಗ್ ಅದು ಪ್ರಿಪ್ರೇಷನ್ ಅದು ಇದು ಬೇರೆ ಬೇರೆ ಕೆಲಸಗಳು ಇರ್ತಾವ್ರಿ, ಆಗಂಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಅಂದರೂ ಕೂಡ ಇವತ್ತು ಮಾಡ್ಬೇಕನ್ನೋ ಅಷ್ಟರಲ್ಲಿ ನಾಲ್ಕು ಗಂಟೆ ಆಯಿತು. ಜೋಳದ ರೊಟ್ಟಿನ ಮಾಡಿ ಇಟ್ಕೋತೀನಿ ರೀ ಫ್ರೆಂಡ್ಸ್. ಈಗ ಒಂದಿಷ್ಟು ಚಾಕ್ ಇಟ್ಕೊಂಡೀನಿ ರೀ. ಮಧ್ಯಾಹ್ನ ಊಟ ಮಾಡಲಿಲ್ಲ, ಬೆಳಗ್ಗೆ ನಾಷ್ಟ ದೋಸೆ ಆಗಿದ್ದೆ, ಸ್ವಲ್ಪ ಹೆವಿ ಅನ್ನಿಸ್ತು. ಮಧ್ಯಾಹ್ನ ಊಟ ಮಾಡ್ಕೊಳ್ಳಿಲ್ರಿ, ಒಂದು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದು ಇಟ್ಟಿನ್ರಿ. ಆಲ್ರೆಡಿ ಚಹಾ ಕೂಡ ರೆಡಿಯಾಗಿದೆ. ಈಗ ಚಹಾದ ಕುಡಿದ ನಂತರ ಮತ್ತೆ ರೊಟ್ಟಿ ಮಾಡ್ತೀನಿ ರೀ ಫ್ರೆಂಡ್ಸ. ರೊಟ್ಟಿ ಮಾಡ್ಕೊಂಡೆ ಸಿಗ್ತೀನಿ ರೀ ನಿಮ್ಗೆ.
ನೀವು ಕೂಡ ಎಲ್ಲಿಗಾದ್ರೂ ಊರಿಗೆ ಹೋಗ್ಬೇಕಿದ್ರೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ ಮನೆಯೊಳಗೆ ಇದ್ರ ಅಂದ್ರೆ ಅವ್ರಿಗೆ ಇದೇ ರೀತಿ ಮಾಡಿ. ಸಿಂಗಲ್ ಫ್ಯಾಮ್ಲಿಯವ್ರಾಗಿದ್ರೆ ಅಂದ್ರೆ, ಜಾಯಿಂಟ್ ಫ್ಯಾಮ್ಲಿ ಆದರೆ ಆಲ್ಮೋಸ್ಟ್ ಎಲ್ಲರೂ ಮನೆಯೊಳಗೆ ಇರ್ತಾರೆ, ಅವ್ರದ್ದೇನು ತೊಂದರೆ ಇಲ್ಲ. ಆದ್ರೆ ಸಿಂಗಲ್ ಫ್ಯಾಮ್ಲಿಯವ್ರಿಗೆ ಇದೇ ರೀತಿ ಅನಿಸುತ್ತೆ. ನಾವು ಕೂಡ ಜಾಯಿಂಟ್ ಫ್ಯಾಮ್ಲಿ, ಆದರೆ ಅನಿವಾರ್ಯ ಪರಿಸ್ಥಿತಿ ಕೆಲವೊಂದು ಸರಿ ಬರ್ತದೆ ನೋಡ್ರಿ ಫ್ರೆಂಡ್ಸ್. ಈ ರೀತಿ ಸದ್ಯಕ್ಕೆ ತಂಗಿ ಕೂಡ ಇಲ್ಲ, ಅತ್ತಿ ಕೂಡ ಇಲ್ಲ, ನಂದು ಊರಿಗೆ ಹೋಗಲೇಬೇಕಾದ ಅನಿವಾರ್ಯ. ಯಾಕೆ ಹೋಗ್ತಾ ಇದ್ದೀನಿ ಅನ್ನೋದನ್ನು ಕೂಡ ನೆಕ್ಸ್ಟ್ ವಿಡಿಯೋದಾಗ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನೋಡಿರಿ, ಸಪೋರ್ಟ್ ಮಾಡಿರಿ. ಈಗ ರೊಟ್ಟಿ ಯಾವ ರೀತಿ ಮಾಡ್ತೀನಿ, ಖಡಕ್ ಜೋಳದ ರೊಟ್ಟಿ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿರಿ. ಚಹಾ ಕುಡಿಯೋಣ ಅಂತ ಬರ್ರಿ. ನಾಲ್ಕಿಗೆ ಟೈಮ, ಸ್ವಲ್ಪ ಚಹಾ ಕುಡಿಬೇಕು ಅನ್ನಿಸ್ತು, ಚಹಾನ ಮಾಡ್ಕೋತಾ ಇದ್ದೀನಿ. ಈ ಕಡೆ ಸಾಂಬಾರು ಕೂಡ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದಾರೆ, ಯಾಕಂದ್ರೆ ಬೆಳಗ್ಗೆ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್ ಅದು. ಮಧ್ಯಾಹ್ನ ಕೂಡ ಯಾರೂ ಊಟ ಮಾಡಲಿಲ್ಲ, ಎಲ್ಲರೂ ಕೂಡ ದೋಸೆ ಇಡ್ಲಿ ತಿಂದು ಹೊರಗಡೆ ಹೋಗ್ಯಾರ ಅವ್ರವ್ರ ಕೆಲ್ಸಕ್ಕೆ. ವಿಂಡೋದ ಬೆಳಕು ನೋಡ್ರಿ ಯಾವ ರೀತಿ, ವಿಡಿಯೋನೇ ಒಂದು ಸ್ವಲ್ಪನೂ ಕ್ಲಿಯರ್ ಬರಂಗಿಲ್ಲ. ಈಗ ಜಿಗಿ ಕೂಡ ಇಟ್ಕೋತೀನಿ ರೀ. ಜಿಗಿ ಬರುವಷ್ಟರಲ್ಲಿ ನಾನು ಚಹಾ ಕುಟ್ಕೊಂಡು ಬಂದು ಆಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ. ಬನ್ನಿ ಎಲ್ಲರೂ ಚಹಾ ಕುಡಿಯುವಂತ. ನಾಲ್ಕು ಗಂಟೆ ಆಯ್ತಂದ್ರೆ ಒಂದಿಷ್ಟು ಚಹಾ ಕುಡಿಬೇಕು. ಬರ್ರಿ ಚಹಾ ಕುಡಿಯೋಣಂತ. ಜಲ್ದಿನೇ ಮಾಡ್ಬೇಕಂದ್ರೆ ಆಗಲೇ ಇಲ್ಲ ನೋಡ್ರಿ ಫ್ರೆಂಡ್ಸ್. ಒಂದು ಸ್ವಲ್ಪ ಬಟ್ಟೆ ಕೂಡ ಜಾಸ್ತಿ ಇದ್ದು, ನಮ್ಮ ಮೈದ್ನು ಕೂಡ ಬಂದನಲ್ರಿ, ನೋಡಿದ್ರಲ್ಲ ನೆನ್ನೆ ವಿಡಿಯೋದಾಗ ಜೈಪುರ್ಲಿಂದ. ಅವನು ಕೂಡ ಒಂದು ಸ್ವಲ್ಪ ಬಟ್ಟೆ ತೊಗೊಂಡು ಬಂದಿದ್ದಾರೆ ತೊಳೆವು. ಅವ್ನ ಬಟ್ಟೆನೇ ಎರಡು ಸಾರಿ ಬಟ್ಟೆ ಸ್ವಲ್ಪ ನೆನೆಹಾಕಿಟ್ಟು ಆಮೇಲೆ ಒಯ್ದು ಮಷಿನ್ಗೆ ಹಾಕಿ, ಏನು ಕೈಲಿಂದ ತೊಳೆದಿದ್ದೇನಲ್ರಿ, ಆದರೆ ಮಷಿನ್ಗೆ ಹಾಕಿ ಒಯ್ದು ಹಾಕೋದು ಹೊರಗೆ ಹಾಸಿಗೆ ಗೀಸ್ಗೆ ಎಲ್ಲ ತೊಳೆಯೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಹಾಗೆ ಸ್ವಲ್ಪ ರೆಸ್ಟ್ ಕೂಡ ಮಾಡಿದ್ರೆ ಒನ್ ಅವರ್, ಎರಡೂವರೆ ಬಿಟ್ಟಿದ್ದು ಮೂರುವರೆ ತನಕ. ನೋಡಿ ಫ್ರೆಂಡ್ಸ, ನಮ್ಮ ಅತ್ತಿ ನಮ್ಮ ಮಾಮ ಟೂರಿಗೆ ಹೋಗ್ಯಾರ, ಅಲ್ಲಿದ್ದು ವಿಡಿಯೋ ಕ್ಲಿಪ್ನ ನಮಗೂ ಕೂಡ ತೋರಿಸ್ತಾ
ಆ?
ಅಲ್ಲ, ಹೊಳ್ಳಿ ನಿಮ್ದು ವಿಡಿಯೋ ಇಲ್ಲಿ ಮಾಡತ್ತಾರ ಇವ್ರು.
ಇದ್ದಾರೆ.
ಹೆಂಗ?
ನಿಮ್ ವಿಡಿಯೋ ಮಾಡತ್ತಾರ, ನಿಮ್ ವಿಡಿಯೋ.
ನಮ್ ಕಡಿದ?
ಅಲ್ಲ, ಈ ಸ್ಕ್ರೀನ್ನಾಗ ಏನ್ ಬರತ್ತಲ್ಲ ಅದ್ರದ್ದು ವಿಡಿಯೋ ಮಾಡತ್ತಾರ ಅವ್ರು, ಅವ್ರ ಯೂಟ್ಯೂಬಿಗೆ ಹಾಕ್ಲಾಕ.
ಕೇಳ್ಸಲ್ ಬಿಡು.
ಹಾ ಹಾ ಮಾಡು ಮಾಡು.
ಆ ಇವ್ರು ಅವ್ರ ಬಟ್ಟೆದ ಹಾಕೋರಿ, ಗುಜರಾತಿ ಬಟ್ಟೆದ ಹಾಕೊಂಡ್ ಫೋಟೋ ತಕೊಂಬರ್ರಿ.
ಗುಜರಾತಿ ಪಟ್ಟಿ ಅಂತ ಅವು ಜರ್ಕಿ ಜರ್ಕಿಂಗ್ ಆಟಿ ಅವು.
ಅವ್ ಏನದ ಒಟ್ಟ ಅವೇ ಹಾಕೋರಿ ಒಟ್ಟ.
ಆತಿರ ಅತ್ತಿ ತೋರಿಸ್ತು.
ಇಲ್ಲ, ಅವು ಏನ್ ಬೋಟ್ನಾಗ ಕೂತಾರ ಜರ್ಕಿ ಇದು ಕೂತಾರ ಅವು ಜರ್ಕಿಂಗು.
ಏ
ಅದು ಬೋಟ್ನಾಗ ಕುಂದ್ರ ಅದು ಸೇಫ್ಟಿ ಜರ್ಕಿನ್ ಅದು.
ಏ ಇದು ಗ್ಯಾಸ್ ಸಣ್ಣ ಮಾಡು.
ಏ ನಾ ಹೋಗಿಲ್ಲಪ್ಪ ಬೋಟ್ನಾಗ.
ಯಾಕ?
ಏ ಭಯ ಆಯ್ತದು.
ಏನ್ ಮಾಡಲ್ಲ, ಬೋಟ್ನಾಗ ಹೋಗ್ಬರ್ರಿ, ಅದು ಚಲೋ ಇರ್ತದ. ಅದ್ರೊಳಗೇನದ ಆರಾಮ್ ಸುಮ್ಮನೆ ಬರೋದದ.
ನಮ್ಮವರು ಮೂರು ಮಂದಿ ನಮ್ಮ ಗ್ರೂಪ್ನ್ಯಾಗ.
ಮತ್ತ ಇಬ್ರು ಹೋಗಿಲ್ಲ ನೀವು?
ಮೂರ್ ಮಂದಿ ಹೋಗಿಲ್ಲ ನಮ್ಮ ಗ್ರೂಪ್ನ್ಯಾಗ.
ಓ, ಈ ಈ ಬೋಟ್ ಇವು ಡೇಂಜರ್ ಅದ, ಸ್ವಲ್ಪ ಎತ್ತ ತೆಗಿತಾನ ನಡ್ಬರ್ ನೀರಾಗ ಹೋಗಿ.
ಹಾ.
ಎಂತ ಬೋಟ್ನಾಗ ಹೋಗಿ ಬರೋದದ ಏನ್ ಏನದ ಇದು?
ಬೋಟ್ನ ಅದಾವ ಇವು ಇದು.
ನಾವು ನಿಮ್ಗೆ ಜೋರ್ ಮಾಡ್ರಿ ಅಂತೇಳಿ. ಹೆಂಗದ್ರಿ ಹೆಂಗದರಿ ಟ್ರಿಪ್ಪ?
ಆ ಪುನಃ ಏನ ಬಾಳಿದ್ರ ಇಲ್ಲೇ ಇರ್ತೀವಿ ಬಿಡು.
ಹಾ ರೀ, ಆಯ್ತು ಆಯ್ತು ಆಯ್ತು, ಅಲ್ಲೇ ಇದ್ದು ಬಿಡ್ರಿ, ಅಲ್ಲೇ ಇದ್ದು ಎಂಜಾಯ್ ಮಾಡ್ಕೋತಿದ್ ಬಿಡ್ರಿ.
ಇಲ್ಲೇ ಇರ್ತೀವಿ ಅಂದೆ. ಏನ್ ಮಾಡ ಆಟೆ ಆಟೆ ಮತ್ ನಮ್ಮದೇ ಬಿಡ್ರಿ.
ಆಯ್ತಾ, ಇಲ್ಲ ನಿಮ್ಗೆ ಅದೇ ಕೆಟ್ಟ ಬ್ಯಾಡ ಅತ್ತ ಯಾರಂದರಿ.
ಆ, ಇಲ್ಲ ಆ, ಮತ್
ಸ್ವಸ್ಥರಿಗೆ ಆತಿದ್ದಾರ ಹೊರಗೆ ಹೋದ್ರ ಖುಷಿ ರೀ.
ಏ ಇದು ಇವಾಗ ಇಲ್ಲಿ ನೋಡ್ರಿ, ನಿಮ್ಮ ಮಗ ಹೆಂಗಂತಾರ, ಸ್ವಸ್ಥರಿಗೆ ಆತಿದಾರ ಹೊರಗೆ ಹೋದ್ರ ಖುಷಿ ಆತ್ರಿ. ಹಂಗೇನಿಲ್ರಿ, ನಾವೇನಿಲ್ಲ. ನೋ ಹೆಂಗದ ನೋಡಿವ. ಊಟದ ಆಗ್ಯದ್ರಿ?
ಆಗ್ಯದ ಊಟ.
ಆಗ್ಯದ.
ಹೋಗ್ಬೇಕಿಲ್ಲವ, ಹಡಗಿನ ಹೋಗಿ ಬರ್ಬೇಕಿಲ್ಲ, ಸುಮ್ಮ ಅಲ್ಲೇನಾಗ್ತದ?
ಯಪ್ಪ ಅಜ್ಜಿ ಬರ್ತಪ್ಪ.
ಏನ್ ಸಾವಕಾಶ ಹೋಗಿ ಬರ್ತಾರ ಅವ್ರೇನು, ಸಾವಕಾಶ ಹೋಗಿ ಬರ್ತಾರ.
ಹಾ.
ಏನ್ ಡೈರೆಕ್ಟ್ ವಾಯ್ಸ್ ಆಗ್ತೀನಿ, ನಿನ್ನ ವಾಯ್ಸ್ ಕೇಳಿ ನಾನು ಯೂಟ್ಯೂಬ್ ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ಎದ್ರ ಓಡಿ ಹೋಂಗಾರ ಅಂತೀನಿ.
ಇರ್ಲಿ, ನೋಡ್ ಬರೋದಿತ್ತು, ಚಲೋ ಇರ್ತದ, ಚಲೋ ಇರ್ತದ, ನೋಡ್ ಬರೋದಿತ್ತು. ಅಲ್ಲ, ಆಟ ದೂರೇನು ಸುಮ್ ಕುಂದ್ರಲಕ್ ಹೋಗಿರೇನು?
ಇಲ್ಲ ಹೋಗ್ಬೇಕಿಲ್ಲ, ಯಾಕಿರ್ಲಕ್ಕ ಏನಾಗ್ತಾರ, ಎಲ್ಲ ಸೇಫ್ಟಿ ಇದ್ದಿರ್ತಾವ.
ಒಳಗ ಹಂಗ ಎಷ್ಟ್ ಫಾಸ್ಟ್ ಬಿಟ್ರ ನೋಡ್ ಗಾಡಿ.
ಅವು ಬ್ಯಾರೆ ಅವು, ಅವು ಸ್ಕೈ ಜೆಟ್ ಬ್ಯಾರೆ ಅವು.
ಇಲ್ಲ ಅವರು ಸೇಫ್ಟಿ ಇಟ್ಟಿರ್ತಾರ. ನೀವು ಯಾವ ಅನ್ಸತಿ ಇಲ್ಲ ಅನ್ಸತ್ತೀವಿ ಅಂದ್ರೆ ಒಂದ್ ಸ್ವಲ್ಪ ಅದ್ರಾಗೆ ಬೇರೆ ಇಟ್ಟಿರ್ತಾರ ಅವರು.
ಇಲ್ಲ, ಸ್ಕೈ ಜೆಟ್ ಹೇಳತ್ತಾರ ಅವ್ರು, ಹಿಂಗ್ ಇಬ್ರಿಬ್ರು ಕೂತ್ ಹೋಗೋದು.
ಹ್ಞೂ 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 ಓಕೆ. ನೋಡಿದ್ರಲ್ಲ ಫ್ರೆಂಡ್ಸ, ಅತ್ತಿ ಮಾಮ ಟ್ರಿಪ್ಪಿಗೆ ಹೋಗಿರೋ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರಿ ಫ್ರೆಂಡ್ಸ. ಇವತ್ತು ಆಲ್ಮೋಸ್ಟ್ ಆಲ್ ನಾ ಹಾಕಿರೋ ತಮ್ನೈಲ್ ಪ್ರಕಾರ ಕರೆಕ್ಟ್ ಇತ್ತು ರೀ. ಆದರೆ ಎಲ್ಲ ವಿಡಿಯೋ ಕ್ಲಿಪ್ನು ನನಗೆ ತೊಗೊಳಕ್ಕೆ ಆಗಲಿಲ್ಲ ರೀ. ಸಿಕ್ಕಾಪಟ್ಟೆ ಜನ ಇವತ್ತು ವಿಡಿಯೋ ಕಾಲ್ ಮಾಡಿದರು. ಅಂದರೆ ನಮ್ಮ ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು ಅಥವಾ ನಮ್ಮ ಊರಿಂದ ಬಂದಾಳಿಂದ ಆಗಿರ್ಬೋದು, ನನ್ನ ಚಿನ್ನು ಮತ್ತು ಅತ್ತಿ ಮಾಮ ಇವತ್ತು ಐದರಿಂದ ಆರು ವಿಡಿಯೋ ಕಾಲ್ನ ಅಟೆಂಡ್ ಮಾಡಿದ್ರಿ ಫ್ರೆಂಡ್ಸ್. ಅನ್ಕೋಬೋದು ಏನು ಅಟೆಂಡ್ ಮಾಡಿ ಏನು ದೊಡ್ಡ ಕೆಲಸ ಮಾಡೀರಿ ಅಂತ ಹೇಳ್ರಿ. ಅಂದರೆ ಈ ಕೆಲಸದ ಬ್ಯುಸಿ ಒಳಗೇ ಇವತ್ತು ವಿಡಿಯೋ ಕಾಲ್, ನಾರ್ಮಲ್ ಕಾಲ್ ಇದ್ದರೆ ಏರ್ಫೋನ್ ಹಾಕ್ಕೊಂಡು ಸುಮ್ಮನೆ ಮಾತಾಡ್ಕೊತ ಕೆಲಸ ಮಾಡ್ಬೋದಿತ್ತು ರೀ. ಆದ್ರೆ ವಿಡಿಯೋ ಕಾಲ್ನ ಮಾಡ್ಕೊತ ಈಗ ಒಂದಿಷ್ಟು ಜೋಳದ ರೊಟ್ಟಿ ಕರಿ ಎಳ್ಳನ್ನ ಹಚ್ಚಿ ಬಡಿತಾಯಿದ್ರಿ ಫ್ರೆಂಡ್ಸ. ಕರಿ ಎಳ್ಳು ಹಚ್ಚಿ ಬಿಳಿ ಜೋಳದ ರೊಟ್ಟಿಗೆ ಕರಿ ಎಳ್ಳು ಅಟ್ರಾಕ್ಷನ್ ಕಾಣ್ತಾವ್ರಿ. ಹಾಗೆ ಸಜ್ಜಿ ರೊಟ್ಟಿಗೆ ಬಿಳಿ ಎಳ್ಳನ್ನ ಯೂಸ್ ಮಾಡ್ತೀವಿ. ಕರಿ ಎಳ್ಳು ಇದ್ದು ಅಂಥೇಳಿ ಒಂದಿಷ್ಟು ರೊಟ್ಟಿನ ಮಾಡ್ಕೋತಾ ಇದ್ದೀರಿ ಫ್ರೆಂಡ್ಸ, ಖಡಕ್ ರೊಟ್ಟಿ. ಅರ್ಧ ತಾಸು ಐತ್ರಿ ಫ್ರೆಂಡ್ಸ, ನಾನು ಮೈದ್ನ ಕಾಫಿ ಮಾಡ್ತೀನಿ ಅಂತೇಳಿ ನಾನು ಕನಿಷ್ಠ ಅಂದ್ರೆ ಒಂದು ಐದರಿಂದ ಆರು ರೊಟ್ಟಿ ಆಗಿರಬೇಕು. ಅವ ಏನ ಕಾಫಿಗೆ ಡಿಕಾಕ್ಷನ್ ಹಾಕೋದೊಳಗೆ ಅದನ್ರಿ, ಏನು ಮಾಡ್ತಾನ, ಟೈಮ್ ಎಷ್ಟಾಗುತ್ತೆ ಗೊತ್ತಿಲ್ಲ.
ಸಿ, ನಾನು ಕೆಫೆ ತರ ಕಾಫಿ ಮಾಡತ್ತೀನಿ.
ಕೆಫೆ ಥರ ಕಾಫಿ ಮಾಡ್ಲತ್ತೀನಿ, ನಾ ರೊಟ್ಟಿ ಮಾಡೋದು ಬಿಟ್ಟು ವಿಡಿಯೋ ಮಾಡ್ಲತ್ತೀನಿ. ನಿಂದು ನೋಡಿ ನೋಡಿ ಸಾಕಾಗಿ ನಮ್ಮ ವ್ಯೂವರ್ಸ್ಗಳಿಗೆ, ನನ್ನ ಸಬ್ಸ್ಕ್ರೈಬರ್ ಕೂಡ ನಿಂದು ಯಾವ ರೀತಿ ಕಾಫಿ ಮಾಡ್ತೀವಿ ಅಂತ ತೋರಿಸ್ಬೇಕಂತೇಳಿ.
ಇಲ್ರಿ, ನಾ ಕಿಚನ್ಗೆ ಹೊಸ ಬಾಲ್ರಿ, ಎಲ್ಲ ಸಾಮಾನು ಸಿಗಲ್ಲ.
ಹಂಗೇನಿಲ್ರಿ, ಎಲ್ಲ ಗೊತ್ತದ ರೀ. ಆದ್ರೆ ಅವನ ಕೈನೇ ಅಷ್ಟು ಸ್ಲೋ ಅದ ರೀ ಫ್ರೆಂಡ್ಸ್. ಅವನ ಕೈಯಾಗ ಒಂದು ಕೆಲಸ ವಹಿಸ್ಬಿಟ್ರಂತ್ರು
ನಮ್ ನಮ್ ದೋಸ್ತ ಬೈತಾರ ಬಿಡ್ರಿ.
ಏನು ಭಯಂಗಿಲ್ಲ. ಮತ್ತು ನೀ ಮಾಡೋದು ಗೊತ್ತಾಗ್ಬೇಕು, ಬರೀ ನೀ ಮಾತಿಗೆ ಹೇಳ್ತಿ, ಅದು ಕಾಫಿ ಏನು ಮಾಡೋದು ಗೊತ್ತಾಗ್ಬೇಕು. ಅದಕ್ಕೆ ಮಾಡ್ಲತ್ತೀನಿ ವಿಡಿಯೋ.
ಯಾ.
ನಾನು ರೊಟ್ಟಿನೇ ಆಯ್ತು ರೀ. ನಾ ರೊಟ್ಟಿ ಮಾಡ್ಲಾತೀನಿ, ಒಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕು ನೀನು ಇಟ್ಟು ಕುಡಿಯಪ್ಪ, ನಿಮ್ಮ ಅಣ್ಣಾಗ ಇಟ್ಕೊಡು ಅಂದ್ರೆ ನಮ್ಮ ಮೈದ್ನ ಕೆಲಸ ಮಾಡ್ಲತ್ತ ನೋಡ್ರಿ ಫ್ರೆಂಡ್ಸ. ನಮ್ಮ ಮೈದ್ನಿಗೆ ಇಟ್ಕೊಡೋ ಅಂತ ಹೇಳೀನಿ. ಅರ್ಧ ತಾಸು ಆಯ್ತು ಒಂದಿನ ಕಾಫಿ ಹುಡ್ಕ್ಯಾಡೋದ್ರಿಗೆ ಆಗ್ಯದ. ಹೇಳೀನಿ ಮತ್ತೆ ಜಾಗ ಕೂಡ ಇಲ್ಲೇ ಅದ ಅಂತ ಹೇಳಿ. ನಿನಗೆ ಒಂದು ಸ್ಪೂನ್ ತೊಗೊಳೋದಾಗ ಒಂದು ಇರ್ತಾನೆ ಆಯ್ತು. ಹೆಂಗೆ ಮಾಡ್ತಿ ಕಾಫಿ?
ನಮ್ಮ
ರೊಟ್ಟಿ ಹಾಂ ಏನು ನಿಮ್ಮ ಮೊಯ್ನಿ ನಿಮ್ಮ ಮೈದ ಅದು ತಿಂದಿದ್ದೆ ಸಿಪ್ಪೆ ಎಲ್ಲಿಟ್ಟಿದ್ದು ನೋಡೋದು ಸಂತ್ರದ ಸಂತ್ರದ ಸಂತ್ರ ಸಿಪ್ಪೆ ನೋಡೋದು ಕಿಚನ್ ಮ್ಯಾಗ.
ನನಗೆ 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 ಮೊಸರು ನನಗೆ ಮೊಸರು ತೊಳ್ಯಾಕ ಹಚ್ಚಾರ ನೋಡ್ರಿ.
ಹಾಂ, ನೀನು ಮೊಸ್ರು ತೊಳಿಲಕ್ಕ ಹಚ್ಚಿರಿ. ಚಾದ ಬೊಗಣಿ ಸಿಂಕ್ನಾಗೈತಿ, ಏನು ಮಾಡಿ ನೀ ಸಂತ್ರ ತಿಂದು ಎಲ್ಲಿಟ್ಟಿ ಅದು ಹೇಳು. ಇನ್ನಾಗ ಒಯ್ದು ಸಿಂಕ್ ಇದ್ರ ಹಾಕಿದೆ ಡಸ್ಟ್ಬಿನ್ದಾಗ. ರೊಟ್ಟಿ ನೋಡ್ರಿ, ಇಷ್ಟು ರೊಟ್ಟಿ ಮಾಡ್ಕೊಂಡಿನ್ರಿ ಫ್ರೆಂಡ್ಸ. ಇನ್ನೊಂದು ಸ್ವಲ್ಪ ಅದ, ಆಮೇಲೆ ಸಿಗ್ತೀನಿ ರೀ ಮತ್ತೆ. ನಮ್ಮ ಐದನ ಕಾಫಿ ಮಾಡ್ತಾನ ಸ್ಟ್ರಾಂಗ್ ಆಗಿ ಒಂದು ಜರ ಕಾಫಿ ಕುಡಿದು ಆಗಾಳಿನ ಚಹಾ ಕುಡ್ಕೊಂಡಿನ್ರಿ. ಆದ್ರೆ ನೋಡ ನಮ್ಮ ಐದನ ಟೇಸ್ಟ್ ಕುಡ್ದಿನಿ ರಗಡ್ ಸರಿ. ಆದ್ರೆ ಇವತ್ತೇನೋ ಸ್ಪೆಷಲ್ ಯಾಕೆ ವಾಸ ನೋಡ್ಲತ್ತೀರ ಹಳಸಿದೇನು?
ಅಲ್ರಿ, ಸ್ಟ್ರಾಂಗ್ ಆಗಿದ್ದಿಲ್ಲತ್ತ.
ಅದಕ್ಕೆ ವಾಸ ನೋಡಿ ಗೊತ್ತಾಗ್ತದೆ ಸ್ಟ್ರಾಂಗ್. ಅದು ವಿಂಡೋದಿಟ್ಟು ಪೂರ್ತಿ ಬೆಳಕು ಬರತ್ತದ. ಹೋಗ್ಲಿ ಬಿಡಪ್ಪ, ಸ್ಟಾಪ್ ಮಾಡ್ತೀನಿ.
ಹ್ಞೂ, ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ.
ಅಂತೂ ಇಂತೂ ನಮ್ಮ ಐದನ ಚಹಾ ಮಾಡಿಕೊಟ್ರು ಫ್ರೆಂಡ್ಸ.
ಚಾಲ ಕಾಫಿ.
ಏ ಸಾರಿ ಸಾರಿ ಕಾಫಿ ಮಾಡಿಕೊಟ್ಟಾರಿ. ಇನ್ನು ನಾಲ್ಕರಿಂದ ಐದು ರೊಟ್ಟಿ ಉಳ್ದವ್ರಿ. ಆಗಲೇ ತೋರಿಸಿದ್ಮೇಲೆ ಎಷ್ಟು ಹಿಟ್ಟು ಹಿಟ್ಟ ಮತ್ತೆ ಐದಾರು ರೊಟ್ಟಿ ಬಡಿಯತನ ಬರೀ ಕಾಫಿ ಮಾಡೋದಾಗಿದ್ದ ಕಾಫಿ ಕುಡಿತೀನಿ ರೀ. ಯಾಕಂದ್ರೆ ಐದೂವರೆ ಆಗ್ತಾವತ್ತು ಟೈಮ್, ಮತ್ತೊಂದು ಸ್ವಲ್ಪ ಕುಡಿಬೇಕು ಅನ್ಸ್ಲಾತದ. ಕಾಫಿ ಕುಡಿತೀನಿ, ಗ್ಯಾಸ್ ಸಣ್ಣ ಇಟ್ಕೊಂಡು ಕಾಫಿ ಕುಡಿದು ಆಮೇಲೆ ಮತ್ತೆ ರೊಟ್ಟಿ ಮಾಡ್ತೀನಿ ರೀ. ನೋಡಿ ಫ್ರೆಂಡ್ಸ, ರೊಟ್ಟಿ ಮಾಡ್ಕೊಂಡಾಯ್ತು. ಎಷ್ಟಾಗ್ಯಾವ ಗೊತ್ತಿಲ್ಲ, ಎಣ್ಕೆ ಏನು ಮಾಡಿಲ್ಲ ರೀ. ಆದ್ರೆ ಟೋಟಲಿ ಒಂದಿಷ್ಟು ರೊಟ್ಟಿ ಮಾಡಿಕೊಂಡೆ. ನಮ್ಮ ಉತ್ತರ ಕರ್ನಾಟಕದ ಖಡಕ್ ರೊಟ್ಟಿ. ಒಂದು ಸ್ವಲ್ಪ ಜೋಳ ಕಪ್ಪು ಅದಾವ ರೀ ಫ್ರೆಂಡ್ಸ, ಮಳೆ ಒಳಗೆ ಸಿಕ್ಕ ಜೋಳ ಮಾ ಅದ್ರ ಸಲುವಾಗಿ ರೊಟ್ಟಿ ಕಲರ್ ಒಂದು ಸ್ವಲ್ಪ ಡೌನ್ ಕಾಣ್ತಾವ, ಆದ್ರೆ ಬಾಯೊಳಗೆ ಟೇಸ್ಟ್ ಅವ ರೀ. ನಮ್ಮ ತೋಟದ ಜೋಳ ಅದಾವ. ಇಷ್ಟು ರೊಟ್ಟಿ ಮಾಡ್ಕೊಂಡಿರಿ. ಒನ್ ಅವರ್ನ್ಯಾಗ ಬಡಿಬೋದು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಮೂವತ್ತು ಮೂವತ್ತೈದು ರೊಟ್ಟಿ ಬಡಿಬೋದು ಒಂದು ತಾಸ್ನ್ಯಾಗ. ನಾನು ಕೂಡ ಅಷ್ಟು ಬಡ್ದೀನಿ ಅನ್ನಿಸ್ತದ, ಗೊತ್ತಿಲ್ಲ ರೀ ಎಷ್ಟು ಆಗ್ತಾವ. ಇಷ್ಟು ಮಾಡಿಕೊಂಡು ಇದನ್ನು ಕ್ಲೋಸ್ ಮಾಡಿ ಇಟ್ಕೊಂಡು ಬಿಡ್ತೀನಿ ರೀ. ಒಂದು ಎರಡು ಮೂರು ದಿನ ಊಟ ಮಾಡ್ತಾರೆ.
ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಇವತ್ತಿನ ಲಾಗು ಯಾವ ರೀತಿ ಅನ್ನಿಸ್ತು, ಹಾಗೆ ನಮ್ಮ ಅತ್ತಿಗೆ ಮೈದನ ಬಾಂಧವ್ಯ ಯಾವ ರೀತಿ ಇತ್ತು ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಮತ್ತೆ ಮುಂದಿನ ಲಾಗಲ್ಲಿ ಇನ್ನೊಂದು ಹೊಸ ರೆಸಿಪಿ ಹಾಗೆ ಹೊಸ ರೀತಿ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.